ಓಹೋ, ಪೋರ್ಷ ಇಲ್ಲೇ ಇದೆ.
ಯಾಕ ಕರೆಂಟ್ ಹೋಯ್ತಾ?
ಇಷ್ಟು ದೊಡ್ಡ ಬ್ರ್ಯಾಂಡೆಡ್ ಗ್ಲೌಸ್ ವೇಸ್ಟ್ ಆಗ್ಬಿಡೋದು. ಫುಲ್ ಮಾಡ್ಬೋದು.
ಯಾಕೆ ಆಗ್ತಿಲ್ಲ ನಿಮ್ನ? ಟೂ ನೈಂಟಿ ಇದೆ, ನೀವು ಇನ್ನೂ ಮುಂದೆ ಹೋಗ್ತಾನೆ ಇದ್ದೀರಾ.
ಹಾಂ,
ನೀವು ಗೇರ್ ಶಿಫ್ಟ್ ಮಾಡ್ತೀರಲ್ಲ, ಡಬ್ಬದ ಸೌಂಡ್.
ಆನ್ ಮಾಡು ಗುರು, ಕೇಳಿಸ್ಕೊಳ್ಳೋಣ. Devil idle. Crazy back fire. So ನಮ್ಮ ಎಕ್ಸ್ಪಲ್ಸಲ್ಲಿ ಐತಲ್ಲ ಡೆವಿಲ್ ಎವಲ್ಯೂಷನ್ನು, ಅದೇ ಕಂಪ್ನಿನೇ, ಅದೇ ಬ್ರ್ಯಾಂಡೇ ಇದು. ಸೊ ಇದು ಆರ್ ತ್ರೀಗೆ ಡೆವಿಲ್ ಎವಲ್ಯೂಷನ್. ಇದಕ್ಕೂ ಡಿ ಬಿ ಕಿಲ್ಲರ್ ಎಲ್ಲ ಸೇಮ್ ಬರುತ್ತೆ, ಮೂರು ಮೂರು ಡಿ ಬಿ ಕಿಲ್ಲರ್ ಬರುತ್ತೆ. ಬರೋವಾಗ ಡಿ ಬಿ ಕಿಲ್ಲರ್ ಹಾಕಿದ್ದ ರಂಜನ್ನು, ಇವಾಗ ತೆಗ್ದಿದ್ದೀವಿ. ಸೊ ಅರ್ಧ ದೂರ ಲಕ್ಷ್ಮಿ ಓಡಿಸ್ತಾರೆ, ಅದಾದಮೇಲೆ ನಾನು ಓಡಿಸ್ತೀನಿ. ನೋಡಿ ಆರ್ ತ್ರೀಗೆ ಇವಾಗ ಒಂದು ಕಳೆ ಬಂತು ಎಕ್ಸಾಸ್ಟ್ ಹಾಕಿದ್ದಾದ್ಮೇಲೆ. ಕೇಳಿಸುತ್ತೆ ಗಾಡಿ ಆರಾಮಾಗಿ ಇವಾಗ, ಬೇರೆಯವ್ರಿಗೂ ಕೇಳಿಸುತ್ತೆ.
ಹೌದು, ನಿಮ್ಗೆ ಹೇಳೋದೇ ಮರ್ತೋದೆ, ಲಾಸ್ಟ್ ಟೈಮು ನಂದು ಆಲ್ಪೈನ್ ಸ್ಟಾರ್ ಅರ್ಧೋಗಿತ್ತು ಅಂತ ಹೇಳಿದ್ದೆ, ಇಲ್ಲಿ ಓಪನ್ ಆಗಿತ್ತು. So thanks to Farooq Bhai, ನೀಟಾಗಿ ಸ್ಟಿಚ್ ಮಾಡಿಕೊಟ್ಟಿದ್ದಾರೆ ವಾಪಸ್ಸು. ಸೊ ಜಸ್ಟ್ ಇದೊಂದು ಓಪನ್ ಆಗಿತ್ತು ಅಷ್ಟೇ, ಇಲ್ಲ ಅಂದಿದ್ರೆ ಫುಲ್ಲು ಇಷ್ಟು ದೊಡ್ಡ ಬ್ರ್ಯಾಂಡೆಡ್ ಗ್ಲೌಸೇ ವೇಸ್ಟ್ ಆಗ್ಬಿಡೋದು. ಹದಿಮೂರು ಸಾವಿರ ಏನೋ ಇದು ಗ್ಲೌಸು.
ಏನು ಆಯ್ಪನ್ ಸಮಾಚಾರ?
ಫುಲ್ ಹಾಕ್ಬಿಡಿ ಅಣ್ಣ, ನೈಂಟಿ ಫೈವ್.
Sir zero sir. Scanner ಕೂಡ పెట్టిందా ಬೇಡ. ಏ ಫೋನ್ ಪೇ ಕೈ ಸ್ಕ್ಯಾನರ್ ಎತ್ಕೊಂಬ ನಾವು.
I
ಯಾಕ ಕರೆಂಟ್ ಹೋಯ್ತಾ? ಏ ಕರೆಂಟ್ ಹೋಗೈತ್ ನೋಡ್ರ. ಮತ್ತೆ ವೈನ್ ಕ್ಯಾಮ್ರಾ ವೈನ್ ಎಬ್ಡೋಗೆ ರೋಜ್ ಮಾತಾಡ್ರಪ್ಪ. ಏನು ಬಿಲ್ ಬರಲ್ಲ ನಪ್ಪ ಇದ್ರಾಗ?
ಹಾಂ ಬಿಡಿ ಸಾಕು ಬಿಡಿ ಸಾಕು. Three forty eight plus nine forty ಟೂನಾ? Nine forty two, thousand two ninety.
Okay sir.
ಬನ್ನಿ ನಾವು ಓಡಿಸೋಣ ಈಗ R three with Devil Evolution. So actually ನಾವು ಇದಕ್ಕೆ ಆಕ್ರಾಪೋವಿಚ್ ಫುಲ್ ಸಿಸ್ಟಮ್ ತರ್ಸೋಣ ಅಂತ ಇದ್ದಿದ್ದು. ಚೆಕ್ ಮಾಡಿದ್ವಿ, home delivery ninety one ninety two thousand ಹೇಳಿದ್ರು ಇಂಪೋರ್ಟ್ ಮಾಡ್ಸೋಕ್ಕೆ. ಆಮೇಲೆ ಏನಕ್ಕೆ ಅಷ್ಟೊಂದೆಲ್ಲ ಖರ್ಚು ಮಾಡೋದು, ಆಲ್ರೆಡಿ ಬ ಗಾಡಿಗೆ ಬೇಜಾನ್ ಖರ್ಚು ಮಾಡಿಬಿಟ್ಟಿದ್ದೀವಿ ಅಂದ್ಬಿಟ್ಟು ಇದು ಒಂದೊಳ್ಳೆ ಆಲ್ಟರ್ನೇಟಿವ್ ಇತ್ತು ಡೆವಿಲ್ ಎವಲ್ಯೂಷನ್. ನಂದು ಎಕ್ಸ್ಪಲ್ಸಲ್ಲಿ ಬೇರೆ ಇತ್ತಲ್ಲ, ತುಂಬ ಒಳ್ಳೆ ಎಕ್ಸಾಸ್ಟ್ ಆ್ಯಕ್ಚುಲಿ, ಇದು ಒಳ್ಳೆ ಬ್ರ್ಯಾಂಡು. ಸೊ ಇವ್ರದ್ದು ಫುಲ್ಲು ರೆಡಿ ಇತ್ತು ಆ್ಯಕ್ಚುಲಿ ಎಕ್ಸಾಸ್ಟ್ ಸಿಸ್ಟಮ್ಮು. ಸೊ ಅವತ್ತೇ ಪೇಮೆಂಟ್ ಮಾಡಿಬಿಟ್ಟು ಅವತ್ತೇ ಬೆಂಗ್ ಬೆಂಗಳೂರಲ್ಲೇ ಇದೆ ಇವ್ರದ್ದು ಡಿಸ್ಟ್ರಿಬ್ಯೂಷನ್ನು. ಸೊ ತರಿಸ್ಬಿಟ್ಟು ಮಾರನೇ ದಿವಸನೂ ಅದು ನೆಕ್ಸ್ಟ್ ಏನೋ ಇನ್ಸ್ಟಾಲ್ ಮಾಡಿಸ್ಬಿಟ್ಟು ರಂಜನ್ನು. B M C air filter, Devil Evolution. So ಇದಕ್ಕೇನಂದರೆ ಈಗ ಸ್ಟೇಜ್ ಟೂ ಅಥವಾ ಒಂದು ಇದು ಹಾಕೊಂಬಿಡ್ಬೇಕು, ರ್ಯಾಪಿಡ್ ಬೈಕ್ ಇವು fuel commander, air fuel ratio correct ಮಾಡೋದಕ್ಕೆ. ಸದ್ಯಕ್ಕೇನು ಟ್ಯೂನಿಂಗ್ ಇಲ್ಲ, ಜಸ್ಟ್ ಎಕ್ಸಾಸ್ಟು ಏರ್ ಫಿಲ್ಟ್ರ್ ಅಷ್ಟೇ ಹಾಕಿರೋದು.
ಸೊ ಟ್ಯೂನಿಂಗಿಗೆ ಸಿಕ್ಕಾಪಟ್ಟೆ ಹೇಳ್ತಾವ್ರು ಅವ್ರೂ. ಬರೀ ಒಂದೇ ಒಂದು ಸರಿ ಡೈನೋ ಮಾಡ್ಸೋಕ್ಕೇ ಐದು ಸಾವಿರ ಆಗುತ್ತೆ, ಟ್ಯೂನಿಂಗಿಗೆ ಐವತ್ತೆರಡು ಸಾವಿರನೋ ಎಷ್ಟೋ ಇದೆ ಈ ಗಾಡಿಗೆ. ಅದಕ್ಕೆ ನೋಡೋಣ ನಿಧಾನಕ್ಕೆ ಅಂದ್ಬಿಟ್ಟು ಸುಮ್ಮನೆ ಇದೀವಿ ಸದ್ಯಕ್ಕೆ. ಈಗ ಎಕ್ಸಾಸ್ಟಲ್ಲಿ ಹೆಂಗಿದೆ ಓಡ್ಸೋಕ್ಕೆ ಗಾಡಿ, ಬೇಗ ಬೇಗ ಓಪನ್ ಆಗುತ್ತಾ ಇಲ್ವಾ ನೋಡೋಣ. Stock exhaust weight
ಅದಕ್ಕೂ ಇದಕ್ಕೂ ಒಂದು five K G difference difference
five K G down ಇವಾಗ. ಒನ್ ಏಯ್ಟಿ ಸಿಕ್ಸ್ ಹೋದಾ ನೀನು? ಹೌದಾ? ಸಖತ್ತಾಗೈತೆ ಸೌಂಡ್ ಇವಾಗ. ಸೌಂಡ್ ಇದ್ರೇ ಗುರು ಬೈಕು. ಸೊ ನಮ್ಮ ರಂದೀಪನು ಫುಲ್ ಸಿಸ್ಟಮ್ ಹಾಕ್ಸ್ಬಿಟ್ಟಿದ್ದಾನೆ ಅನ್ಕೊತೀನಿ. ಓ ಫುಲ್ ಫ್ರೀ ಆಗೈತಪ್ಪ ಗಾಡಿ ಇವಾಗ. ಮುಂಚೆ ಅಷ್ಟು ರೆಸ್ಟ್ರಿಕ್ಟ್ ಆಗ್ತಾ ಇಲ್ಲ, ಏನೋ ಗೊತ್ತಾಗ್ತಾ ಇಲ್ಲ ಥ್ರಾಟಲ್ಗೆ, ಫ್ರೀ ಆಗೈತೆ ಒಟ್ಟಿನಲ್ಲಿ. ಗಾಡಿ ಸೌಂಡ್ ಮಾತ್ರ ಸಕ್ಕತ್ತಾಗೈತೆ ಇವಾಗ. ಆಮೇಲೆ ಫ್ರೀ ಆಗಿದೆ ಥ್ರಾಟಲ್ಲು. ಸ್ಟಾಕಲ್ಲಿ ತುಂಬ ರೆಸ್ಟ್ರಿಕ್ಷನ್ ಫೀಲ್ ಆಗೋದು, ಇವಾಗ ಒಳ್ಳೆ ಬ್ರೀತಿಂಗ್ ಇದೆ ಗಾಡಿ. ಸೊ ಪಕ್ಕ ಇದಕ್ಕೆ ಟ್ಯೂನಿಂಗ್ ಮಾಡಿದ್ರೆ ಇನ್ನೂ ಪವರ್ ನೆಕ್ಸ್ಟ್ ಲೆವೆಲ್ ಗೈನ್ ಆಗುತ್ತೆ. ಸೊ ಇವಾಗ ಬೇಗ ಬೇಗ ಓಪನ್ ಆಗುತ್ತೆ, ಒಂದು ಟೂ ತ್ರೀ ಎಚ್ ಪಿ ಜಾಸ್ತಿ ಆಗಿರುತ್ತೆ. ಬಟ್ ಕರೆಕ್ಟಾಗಿ ಇದಕ್ಕೆ ಟ್ಯೂನ್ ಮಾಡಿಬಿಟ್ಟು ಅನ್ರೆಸ್ಟ್ರಿಕ್ಟ್ ಮಾಡಿಬಿಟ್ರೆ ಇ ಸಿ ಯುನ ಒಳ್ಳೆ ಪವರ್ ಸಿಗುತ್ತೆ. ಗ್ರೌಂಡ್ ಕ್ಲಿಯರೆನ್ಸ್ ಸಾಲ್ತಾ ಇಲ್ಲ ಗುರು, ಇದು ಟಚ್ ಆಗುತ್ತೆ.
ಓಹೋ, ಪೋರ್ಷ ಇಲ್ಲೇ ಇದೆ, ಅಲ್ಲಿ ಉಡಿಸ್ ಹತ್ರ ನಿಂತಿದೆಯಲ್ಲ. ಏನ್ ಗುರು ಗಾಡಿ ಲುಕ್ ಇದು, ಯಪ್ಪ. ನೋಡ್ತಾ ಇದ್ರೆ ನೋಡ್ತಾನೇ ಇರ್ಬೇಕನ್ಸುತ್ತೆ. ಸಖತ್ತಾಗಿದೆ ಗಾಡಿ ಮಾತ್ರ ಇದು. ಆ ಕಲರು, ವೀಲ್ಸು, ಡಿಸೈನು ಮಾ ರಾಯಲ್. ಬಟ್ ಏನಂದ್ರೆ ಸೌಂಡ್ ಇಲ್ಲ ಈ ಗಾಡಿ. ಬೇರೆ ಸೂಪರ್ ಕಾರ್ಸ್ ಎಲ್ಲ ಒಂದು ಸೌಂಡ್ ಬರುತ್ತೆ, ಇದಿಲ್ಲ ಅಷ್ಟು.
ಮಾಸ್.
ಹೌನಾ,
ಹೆಂಗೆ ಮತ್ತೆ ಎಂಟ್ರಿ
ಚೆನ್ನಾಗಿದೆ, ಬೇಗ ಬೇಗ ಓಪನ್ ಆಗುತ್ತೆ.
ಅಲ್ಲ, ಅದಕ್ಕೆ ನನ್ನ ವೇಟಲ್ಲಿ ಒಂದ್ಸತಿ ಚೆಕ್ ಮಾಡ್ತೀನಿ ಟಚ್ ಆದ.
ಹಾಂ, ಇಲ್ಲಿ ಚೆಕ್ ಮಾಡ್ತೀಯಾ? ಸರಿ.
ನಾನು first time two fifty two forty cross ಮಾಡಿದ್ದೀನಿ ಇವತ್ತು.
ಹೌದಾ?
ಟೂ ಏಯ್ಟಿ ಟೂ ನನ್ನ ಗಾಡಿ.
Okay okay okay.
ಏನ್ ಬ್ಲಾಸ್ಟಿಂಗ್ ಮಾಡ್ಬೋದಲ್ಲ, ಟಾಪ್ ಸ್ಪೀಡು ಹಿಡಿಯೋಕ್ಕೆ ಆಗ್ತಿಲ್ಲ ನಿಮ್ಮನ್ನ.
ಹಾಂ, ಓ ಫುಲ್ ಮಾಡ್ಬೋದು.
ಟೂ ನೈಂಟಿ ಏನಿದೆ, ನೀವು ಇನ್ನೂ ಮುಂದೆ ಹೋಗ್ತಾನೆ ಇದ್ದೀರಾ.
ಹಾಂ, ಇದು ತ್ರೀ ತರ್ಟಿವರೆಗೂ ಎಲ್ಲ ನುಗ್ಗುತ್ ಮಚ್ಚ.
ಸೈಕು ಅಲ್ಲ, ಕ್ರೇಜಿ ಪವರ್, ನೆಕ್ಸ್ಟ್ ಲೆವೆಲ್ ಐತೆ ಅದು. ನೀವು ಗೇರ್ ಮಾಡ್ತೇವಲ್ಲ ಡಬ್ಬದ ಸೌಂಡ್ ಹೆಂಗಿರುತ್ತೆ ಗೊತ್ತಾ? ಅದು ಭಯಾನಕ ಇರುತ್ತೆ.
ನೀನು ಟೂ ನೈಂಟಿ ನೈನ್ ಬರ್ತಾ ಇದ್ದ ಹಿಂದೆನೆ,
ಹ್ಞೂ, ಮಾಡ್ತಾ ನಿಂತ ಹೋಗ್ತಾ ಗಾಡಿ ನಂದು ಟೂ ನೈಂಟಿನೇ ಅಷ್ಟೇ. ನಿಮ್ದು ಟೂ ನೈಂಟಿ ಇನ್ನೂ ಜಾಸ್ತಿ ಹೋಗ್ರಿ.
ಜಾಸ್ತಿ ಹೋಗುತ್ತೆ ಇದು. ಇದು red line six gear red ಲೈನೇ ಮಾಡೋಕ್ಕಾಗಲ್ಲ. ಒನ್ ನೈಂಟಿ ಫೈವ್ ಹೊಡೆದಾ?
One ninety six.
One ninety
One ninety six ಆಯ್ತಾ?
ಅದು ಇದು ಬಾಬರ್ ತೆಗೆದ ಮೇಲೆ ಇವಾಗ ಹೋಗ್ತಾ ಇದೆ.
ಬಟ್ ರೆಡ್ ಲೈನ್ ಆಗಲ್ಲ ಅಲ್ಲ, ಇನ್ನ ಇನ್ನೂ ಗ್ಯಾಪ್ ಇದೆಯಾ? ಹಾಂ, ರೆಡ್ ಲೈನ್ ಆಗುತ್ತಾ?
ಹೆಡ್ಲೈನ್ ಆಗುತ್ತೆ. ಆ್ಯಕ್ಚುಲಿ ನಾನು ಮೊನ್ನೆ ಒಂದು ವೀಡಿಯೋ ನೋಡ್ತಾ ಇದ್ದೆ, ಅದು ಟ್ಯೂನ್ ಮಾಡಿಬಿಟ್ಟು ಲಿಮಿಟ್ರೆ ತೆಗೆದ್ಬಿಡ್ತಾರೆ.
ಹಾಂ, ಅದು ರೆವ್ ಎಕ್ಸ್ಟೆಂಡ್ ಮಾಡ್ತಾರೆ ಅಷ್ಟೇ, ರೆವ್ ಲಿಮಿಟ್.
ಹಾಂ, ಸೊ ಅವಾಗ ಟೂ ಹಂಡ್ರೆಡ್ ದಾಟುತ್ತೆ ಆರ್ ತ್ರೀಯಲ್ಲಿ.
ಹಾಂ, ಅದೇ ಟ್ಯೂನ್ ಮಾಡಬೇಕು ಒಂಚೂರು ಅದಕ್ಕೆ.
ಮಾಡಿದ್ರೆ ಎಕ್ಕುತ್ತು, ಮಾಡಿದ್ರೆ ಎಕ್ಕುತ್ತೆ
ಬಟ್ ಇದು ಒಂದು three hundred C C one ninety six ಎಲ್ಲ ಹೊಡೆಯೋದು ದೊಡ್ಡ ವಿಷಯನೇ.
ಸಾಕು. ಹ್ಞೂ, ತ್ರೀ ನೈಂಟಿ ಹೋಗಲ್ಲ ತಗ.
ಹಾಂ, ಇಲ್ಲ.
ತ್ರೀ ನೈಂಟಿ ಇಷ್ಟೆಲ್ಲ ಆಗಲ್ಲ, ಬಟ್ ಗ್ರೌಂಡ್ ಕ್ಲಿಯರೆನ್ಸ್ ಕಮ್ಮಿ ಐತಲ್ಲ, ಟಚ್ ಆಗುತ್ತೆ ಇದು.
ಆಯಿತಾ?
ಒಂದು ಕಡೆ ಟಚ್ ಆಯಿತು, ಬಟ್ ಎಲ್ಲಿ ಟಚ್ ಆಗ್ತಾಯಿದೆ ಗೊತ್ತಿಲ್ಲ. ಎಕ್ಸಾಸ್ಟ್ಗಾ?
ಇದೆಲ್ಲ ಆಗುತ್ತೆ.
ಆಯಿಲ್ ಸಂಪ್ ಯೂಶಲಿ ಕೆಳಗಡೆ ಬಂದಿರುತ್ತೆ, ಅಲ್ಲಾಗುತ್ತೆ.
ಇದು ಅದಕ್ಕೇನೆ ಕಮ್ಮಿ ಇದೆ ಮಚ್ಚ.
ಎಕ್ಸಾಸ್ಟೇ ಡೌನ್ ಇರೋದಾ?
ಆಯಿಲ್ ಸಮ್ಗೆನ ಕೆಳಗಡೆ ಹೋಗುತ್ತೆ ಇದು ಎಕ್ಸಾಸ್ಟ್ ಅದೇ.
ಓ, ಹಂಗಾರೆ ಎಕ್ಸಾಸ್ಟೇ ಟಚ್ ಆಗ್ತಾ ಇರೋದು. ಸರಿ, ಬಿಸಿಲೇರ್ತಾ ಇದೆ, ಹೊರಡ್ರಿ ಹಂಗಾರೆ ನೀವು, ನಾನಿಲ್ಲೇ ಊಟ ನೋಡ್ಕೊತೀನಿ.
ಬಾಯ್.
ನೋಡಿ, ಬೀಮರ್ ಟೂ ನೈಂಟಿ ನೈನಲ್ಲಿ ಬರ್ತಾಯಿದ್ರು, ಹಿಡಿಯೋಕೆ ಆಗ್ತಿರ್ಲಿಲ್ವಂತೆ. ಸೊ ಅದೇ ಡೆವಿಲ್ ಪವರ್. ಇದು ರೆಡ್ ಲೈನು ಅಷ್ಟೇ, ಸಿಕ್ಸ್ ಗೇರಲ್ಲಿ ರೆಡ್ ಲೈನ್ ಮಾಡೋಕ್ಕೆ ಆಗಲ್ಲ, ಅಷ್ಟು ಲಾಂಗ್ ಇದೆ. ಆಮೇಲೆ ಪವರ್ ಕೂಡ ಅಷ್ಟೇ, ಮ್ಯಾಸಿವ್ ಪವರ್ ಟಾರ್ಕ್ ಅಲ್ಲ, ತ್ರೀ ತರ್ಟಿ ಮೇಲೆ ಔಟ್ ಹೋಗುತ್ತೆ ಗಾಡಿ ಇದು. ಬೇರೆ ಲೀಟ್ರ್ ಕ್ಲಾಸ್ಗಳು ಸ್ಟ್ರೈಟ್ ಲೈನಲ್ಲಿ ತುಂಬ ಕಷ್ಟ ಡುಕಾಟಿ ನಡೆಯೋದು. ಓಕೆ ಸ್ನೇಹಿತರೆ, ನೋಡಿದ್ರಲ್ಲ ನಮ್ಮ ಆರ್ ತ್ರೀದು ಡೆವಿಲ್ ಎಕ್ಸಾಸ್ಟ್ ಎಲ್ಲ ಏನನ್ನಿಸ್ತು ಹೇಳಿ ಕಮೆಂಟ್ ಸೆಕ್ಷನಲ್ಲಿ. ನಾವು ಸಿಗೋಣ ಮತ್ತೊಂದು ವಿಡಿಯೋಲಿ. ಟಾಟಾ, ಬಾಯ್.